Audio Jungle.
TEJ PRABHU NEWSಗೆ ಸ್ವಾಗತ. ಗಣೇಶ್ ಚತುರ್ಥಿ ಹಬ್ಬ ಎಲ್ಲೆಡೆ ಜೋರು ಜೋರು. ಶತಮಾನ ಕಂಡ ಗಣಪತಿಗೆ ಹೋಳಿಗೆ ಊಟ. ಯಮಕನಮರಡಿಯ ಸ್ಥಳೀಯ ಮಾರ್ಕೆಟ್ ಸಾರ್ವಜನಿಕ ಗಜಾನನ ಉತ್ಸವ ಮಂಡಳಿಯಿಂದ ದಿನಾಂಕ 14ರಂದು 101ನೇ ವರ್ಷದ ಉತ್ಸವಾಚರಣೆ ಅಂಗವಾಗಿ ಹೋಳಿಗೆ ಊಟವನ್ನು ಸಾರ್ವಜನಿಕರಿಗೆ ಮಹಾಪ್ರಸಾದವನ್ನಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಹತ್ತರಗಿ ಕಾರಿಮಠದ ಪೂಜ್ಯರಾದ ಪರಮಪೂಜ್ಯ ಶ್ರೀ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಸ್ಥಳೀಯ ಹುಣಸಿಕೊಳ್ಳ ಮಠದ ಪೂಜ್ಯರಾದ ಶ್ರೀ ಶ್ರೀ ಸಿದ್ಧ ಬಸವದೇವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಉತ್ಸವ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು, ಗಣೇಶನ ಭಕ್ತಾದಿಗಳು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಶೇಂಗಾ ಹೋಳಿಗೆ ಊಟವನ್ನು ಸ್ವೀಕರಿಸಿ ತಮ್ಮ ಸಂತಸ ಹಂಚಿಕೊಂಡರು ಭಕ್ತಾದಿಗಳು. ಯಶಸ್ವಿಯಾಗಿ ಈ ಮಹಾಪ್ರಸಾದ ನಡೆಯಿತು. TEJ PRABHU NEWS, Yamakanamardi.
ಪ್ರತಿ ವರ್ಷ ಪದ್ಧತಿ ಪ್ರಕಾರ ಯಮಕನಮರಡಿ ಕಾ ರಾಜ ಬಹಳ ವಿಶೇಷವಾಗಿ ಮಹಾಪ್ರಸಾದವನ್ನು ಏರ್ಪಾಡು ಮಾಡಿರ್ತಾರೆ.
ಹಾಂ, ನೀವು ಗಪ್ಕೊಂಡು.
ಈ ಮಂಡಳದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲ ಕಮಿಟಿಯವರು ಕೂಡ್ಕೊಂಡು ಈ ವರ್ಷ ವಿಶೇಷವಾಗಿರ್ತಕ್ಕಂಥದ್ದು ಶೇಂಗಾ ಹೋಳಿಗೆ. ಸುಮಾರು 8,000 ಹೋಳಿಗೆಯನ್ನು ತಯಾರು ಮಾಡಿದ್ದಾರೆ. ಹಾಲುಗ್ಗಿ ಅನೇಕ ವಿಶೇಷವಾದ ಭಕ್ಷ್ಯ ಭೋಜನವನ್ನ ಭಕ್ತಾದಿಗಳಿಗೆ, ಗಣೇಶನ ಭಕ್ತಾದಿಗಳಿಗೆ ಉಣಬಡಿಸೋದಕ್ಕಾಗಿ ಈ ಯಾವ ಕಾರ್ಯಕ್ರಮ ಏರ್ಪಾಡು ಮಾಡಿರ್ತಕ್ಕಂಥವ್ರು ಅದಾರ. ಅದಕ್ಕೆ ಅದರೊಳಗೆ ವಿಶೇಷವಾದದ್ದಂದ್ರೆ ಈ ವರ್ಷ ಶೇಂಗಾದ ಹೋಳಿಗೆಯನ್ನ ನಮ್ಮ ಕಡೆಯಿಂದ ಪ್ರದರ್ಶನ ಮಾಡಕ್ಕಾಗಿ ಹೋಳಿಗೆಯನ್ನು ತೋರ್ಸಾಕಚ್ಚಾರು. ಎಲ್ಲರೂ ಶಾಂತ ರೀತಿಯಿಂದ ಸಮಾಧಾನದಿಂದ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿ ಮಹಾಪ್ರಸಾದ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡ ಶುಭ ಹಾರೈಕೆ ಕೊಡ್ತಾ ಇದ್ದೇವೆ. ಗಣಪತಿ ಬಾಪ್ಪ ಗಣಪ್ ಗಣಪ್. ಪ್ರತಿ ವರ್ಷ ಪದ್ಧತಿ ಪ್ರಕಾರ ಯಮಕನಮರಡಿ ಕಾ ರಾಜ ಬಹಳ ವಿಶೇಷವಾಗಿ ಮಹಾಪ್ರಸಾದವನ್ನು ಏರ್ಪಾಡು ಮಾಡಿರ್ತಾರೆ.
ಹಾಂ, ನೀವು ಗಪ್ಕೊಂಡು.
ಈ ಮಂಡಳದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲ ಕಮಿಟಿಯವರು ಕೂಡ್ಕೊಂಡು ಈ ವರ್ಷ ವಿಶೇಷವಾಗಿರ್ತಕ್ಕಂಥದ್ದು ಶೇಂಗಾ ಹೋಳಿಗೆ. ಸುಮಾರು 8,000 ಹೋಳಿಗೆಯನ್ನು ತಯಾರು ಮಾಡಿದ್ದಾರೆ. ಹಾಲುಗ್ಗಿ ಅನೇಕ ವಿಶೇಷವಾದ ಭಕ್ಷ್ಯ ಭೋಜನವನ್ನ ಭಕ್ತಾದಿಗಳಿಗೆ, ಗಣೇಶನ ಭಕ್ತಾದಿಗಳಿಗೆ ಉಣಬಡಿಸೋದಕ್ಕಾಗಿ ಈ ಯಾವ ಕಾರ್ಯಕ್ರಮ ಏರ್ಪಾಡು ಮಾಡಿರ್ತಕ್ಕಂಥವ್ರು ಅದಾರ. ಅದಕ್ಕೆ ಅದರೊಳಗೆ ವಿಶೇಷವಾದದ್ದಂದ್ರೆ ಈ ವರ್ಷ ಶೇಂಗಾದ ಹೋಳಿಗೆಯನ್ನ ನಮ್ಮ ಕಡೆಯಿಂದ ಪ್ರದರ್ಶನ ಮಾಡಕ್ಕಾಗಿ ಹೋಳಿಗೆಯನ್ನು ತೋರ್ಸಾಕಚ್ಚಾರು. ಎಲ್ಲರೂ ಶಾಂತ ರೀತಿಯಿಂದ ಸಮಾಧಾನದಿಂದ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿ ಮಹಾಪ್ರಸಾದ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡ ಶುಭ ಹಾರೈಕೆ ಕೊಡ್ತಾ ಇದ್ದೇವೆ. ಗಣಪತಿ ಬಾಪ್ಪ ಗಣಪ್ ಗಣಪ್.
ಅಪ್ಪ ನೀವು.